ನಿಮಗೆ ಎಲ್ಲಕ್ಕಿಂತ ಈಸಿಯಾಗಿ ಡ್ರೈವಿಂಗ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಸಿ ಅಂದರೆ ನಿಮ್ಗೆ ಗೊತ್ತಾ, ಈ ಡ್ರೈವಿಂಗ್ ಅನ್ನೋದು ಕಲಿಯೋವರೆಗೂ ಬ್ರಹ್ಮವಿದ್ಯೆ ಅಂತಾರೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತಾರೆ. ಕಾರ್ ಡ್ರೈವಿಂಗ್ ಕಲಿಬೇಕಂತ ನಿಮಗೆ ತುಂಬ ಆಸೆ ಇದೆಯಾ? ಹಾಗಿದ್ರೆ ಯಾಕೆ ರೀ ಟೆನ್ಷನ್ ಮಾಡ್ಕೊಳ್ತೀರಾ? ನಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದು ಕಾರ್ ಇದೆ, ನಮ್ಮ ರಿಲೇಷನ್ದು ಇಲ್ಲ ನಮ್ಮ ಫ್ರೆಂಡ್ಸ್ದು ಕಾರ್ ಇದೆ, ಅವರಿಂದ ಅವ್ರ ಹತ್ರ ನಾವು ಕಾರ್ ತಗೊಂಡು ಕಲಿಬೋದು ಅಂದ್ಕೊಂಡಿದ್ದೀರಾ? ಅದು ಶುದ್ಧ ಸುಳ್ಳು ಕಣ್ರಿ. ಯಾಕಂದರೆ ನೀವು ಹೊಸ್ದಾಗಿ ಕಾರ್ ಡ್ರೈವಿಂಗ್ ಕಲಿಯೋರು ಒಂದು ಸರಿ ಸ್ಟಾರ್ಟ್ ಮಾಡಿ ಮೂವ್ ಮಾಡೋದ್ರೊಳಗೆ ಒಂದು ಇಪ್ಪತ್ತು ಸರಿ ಆಫ್ ಮಾಡ್ತೀರಾ ಗಾಡಿನ. ಹಿಂಗೆ ಮಾಡಿದರೆ ಯಾರು ತಾನೇ ಕಾರ್ ಕೊಡ್ತಾರೆ ಹೇಳಿ? ಇನ್ನು ಡ್ರೈವಿಂಗ್ ಸ್ಕೂಲ್ಗೆ ಸೇರಿಬಿಟ್ಟು ಕಲಿಬೇಕು ಕಾರ್ ಡ್ರೈವಿಂಗ್ನ ಅಂದ್ಕೊಂಡಿರ್ತೀರಾ, ಅದು ನೀವು ಅಂದ್ಕೊಂಡಂಗೆ ಇರೋದೇ ಇಲ್ಲ. ಯಾಕಂದರೆ ಡ್ರೈವಿಂಗ್ ಸ್ಕೂಲಲ್ಲಿ ನೀವು ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡಿರ್ತೀರ, ಆ ಕಡೆ ಡ್ರೈವಿಂಗ್ ಸ್ಕೂಲ್ನವ್ರು ಕುತ್ಕೊಂಡು ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾರೆ, ನಿಮಗೆ ಹೇಳ್ತಾರಷ್ಟೇ, ಡ್ರೈವಿಂಗ್ ಎಲ್ಲ ಅವ್ರು ಮಾಡ್ತಾ ಇರ್ತಾರೆ ಅಲ್ಲಿ ಪ್ರಾಕ್ಟಿಕಲ್ ಆಗಿ. ಯಾಕಂದರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅವ್ರಿಗೂ ಕೂಡ ಇರುತ್ತೆ, ಅಲ್ಲಿ ನೀವು ಅಂದ್ಕೊಂಡಂಗೆ ಡ್ರೈವಿಂಗ್ನ ಕಲಿಯೋಕ್ಕಾಗಲ್ಲ. ಹೆಚ್ಚಿಗೆ ಡ್ರೈವಿಂಗ್ ಸ್ಕೂಲ್ನ ರಿಯಾಲಿಟಿ ಏನಾಗಿದೆ ಅಂದರೆ, ಡ್ರೈವಿಂಗ್ ಸ್ಕೂಲ್ ಇರೋದೇ ಡಿ ಎಲ್ನ ಮಾಡಿಸಿ ಕೊಡೋದಕ್ಕೆ. ಕೆಲವೊಂದು ಡ್ರೈವಿಂಗ್ ಸ್ಕೂಲ್ ಕರೆಕ್ಟಾಗಿರ್ಬೋದು, ಮ ಮ್ಯಾಕ್ಸಿಮಮ್ ಡ್ರೈವಿಂಗ್ ಸ್ಕೂಲ್ ಹೆಂಗೆ ಕನ್ವರ್ಟ್ ಆಗ್ತಿದ್ದಾವೆ ಅಂದರೆ, ಡ್ರೈವಿಂಗ್ ಸ್ಕೂಲ್ನ ಕೆಲಸನೇ ಡ್ರೈವಿಂಗ್ ಲೈಸೆನ್ಸ್ ಕೊಡಿಸೋದು. ಯಾಕಂದರೆ ಈಗ ಪೂರ್ತಿಯಾಗಿ ಡ್ರೈವಿಂಗ್ನ ಅವರು ಹೇಳ್ಕೊಟ್ಟಿರಲ್ಲ, ಒಂದು ಫೈವ್ ಹಂಡ್ರೆಡ್ ಕೊಡಿ, ಒಂದು ತೌಸಂಡ್ ರುಪೀಸ್ ಕೊಡಿ ಅಂತ ಅಮೌಂಟ್ನ ಜಾಸ್ತಿ ಇಸ್ಕೊಂಡ್ಬಿಟ್ಟು ಡ್ರೈವಿಂಗ್ನ ಕಡಿಮೆನೇ ಹೇಳ್ಕೊಟ್ಟು ಅಲ್ಲಿ ಡಿ ಎಲ್ನ ಪಾಸ್ ಮಾಡ್ತಾರೆ. ಇಲ್ಲಿ ಮುಂದೆ ಯಾರಿಗೆ ತಾನೇ ಯಾರಿಗೆ ತೊಂದರೆ ಆಗುತ್ತೆ ಹೇಳಿ? ಹಾಗಾಗಿ ಈ ಡ್ರೈವಿಂಗ್ ಸ್ಕೂಲ್ ಅದು ಓಕೆ, ಪರ್ಫೆಕ್ಟಾಗಿ ಡ್ರೈವಿಂಗ್ ಡ್ರೈವಿಂಗ್ನ ಕಲಿತು ಆಮೇಲೆ ಡಿ ಎಲ್ ಮಾಡಿಸ್ಕೊಳ್ಳಿ. ಡ್ರೈವಿಂಗ್ ಸ್ಕೂಲಿಗೆ ಹೋಗ್ಬಿಟ್ಟು ಡಿ ಎಲ್ ಮಾಡಿಸ್ಕೊಳ್ಳೋದು ಅದು ಪರ್ಫೆಕ್ಟ್ ಡ್ರೈವಿಂಗ್ ಅನ್ಸಲ್ಲ. ಹಾಗಂತ ಹೇಳಿ ನಾನು ಡ್ರೈವಿಂಗ್ ಸ್ಕೂಲು ಸರಿಯಾಗಿಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ಏನಾಗಿದೆ ಅಂದರೆ, ಇವಾಗ ಅರ್ಜೆಂಟಾಗಿ ಡಿ ಎಲ್ ಬೇಕು ಅಂತ ಈಗ ಡ್ರೈವಿಂಗ್ ಸ್ಕೂಲಲ್ಲಿ ಸೇರಿರ್ತೀರ, ಅಲ್ಪ ಸ್ವಲ್ಪ ಡ್ರೈವಿಂಗ್ ಕಲ್ತಿರ್ತೀರ, ಪೂರ್ತಿ ನಿಮಗೆ ಪರ್ಫೆಕ್ಟ್ ಆಗಿರಲ್ಲ. ಡ್ರೈವಿಂಗ್ ಸ್ಕೂಲಿಂದ ಒಂದು ಅವರು ಬ್ರೋಕರ್ ಕಡೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ಐನೂರು ಸಾವಿರ ಹೆಚ್ಚಿಗೆ ಕೊಟ್ಟರೆ ಅವರು ಡಿ ಎಲ್ನ ಮಾಡಿಸ್ಕೊಟ್ಬಿಡ್ತಾರೆ. ಈ ರೀತಿ ಯಾರು ಮಾಡೋದಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ಡ್ರೈವಿಂಗ್ ಕಲೀರಿ, ಆಮೇಲೆ ಡಿ ಎಲ್ ಮಾಡಿಸ್ಕೊಳ್ಳಿ. ನಿಮಗೆ ಎಲ್ಲಕ್ಕಿಂತ ಈಸಿಯಾಗಿ ಡ್ರೈವಿಂಗ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಸಿ ಅಂದರೆ ಈಗ ಬೇರೆ ಎಲ್ಲ ದಾರಿಗಳಿಗಿಂತ ಇದು ತುಂಬಾ ಸುಲಭ ಇರುತ್ತೆ. ಈ ವೇನಲ್ಲಿ ನೀವು ಡ್ರೈವಿಂಗ್ ಕಲಿತೀರಾ ಅಂದರೆ ಟೈಮ್ ಯಾಕೆ ವೇಸ್ಟ್ ಮಾಡೋದು, ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಬಂದು ಈ ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡಿರ್ತೀವಿ ಅಂದರೆ ಫಸ್ಟ್ ತಲೆಯಿಂದ ಏನು ತೆಗೆದಾಕ್ಬೇಕಂದ್ರೆ ಟೆನ್ಷನ್ನು ಮತ್ತು ಭಯನ ತೆಗೆದಾಕ್ಬೇಕು. ನಮ್ಮಲ್ಲಿ ನಮ್ಮ ತಲೆಯಲ್ಲಿ ಟೆನ್ಷನ್ನು ಮತ್ತು ಭಯ ಇದ್ದರೆ ನಾವು ಏನನ್ನು ಕಲಿಯೋಕ್ಕಾಗಲ್ಲ. ನಮಗೆ ಅಲ್ಪ ಸ್ವಲ್ಪ ನೆನಪಿದ್ರೂ ಈ ಟೆನ್ಷನ್ನು ಈ ಗಾಬರಿಯಿಂದ ಎಲ್ಲ ಮರ್ತೋಗ್ಬಿಡುತ್ತೆ. ಬಂದು ಕಂಫರ್ಟೇಬಲ್ ಆಗಿ ಸೀಟಲ್ಲಿ ಕುತ್ಕೋಬೇಕು. ಕುತ್ಕೊಂಡ ತಕ್ಷಣ ಫಸ್ಟ್ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಇವಾಗ ಪೂರ್ತಿ ಹಿಂದಕ್ಕೆ ಇರುತ್ತೆ ಅಂದ್ಕೊಳ್ಳಿ, ಇವಾಗ ಕ್ಲಚ್ ಬ್ರೇಕ್ ಆಕ್ಸಿಲೇಟರ್ನೆಲ್ಲ ಪ್ರೆಸ್ ಮಾಡೋಕ್ಕಾಗ್ತಿರಲ್ಲ, ಇದಕ್ಕೆ ಸರಿಯಾಗಿ ನಾವು ಸೀಟ್ನ ಮುಂದಕ್ಕೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಸ್ಟೇ ಸ್ಟೇರಿಂಗ್ ಕೆಳಗಡೆ ಈ ರಾಡ್ ಇರುತ್ತೆ, ಇದನ್ನ ತೆಗೆದ್ಬಿಟ್ಟು ಸ್ಟೇರಿಂಗ್ನ ಹೈಟ್ ಡೌನ್ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಫಸ್ಟು ನಾವು ನಮ್ಮ ಕಂಫರ್ಟೇಬಲ್ ನೋಡ್ಕೋಬೇಕು. ನಾವಿವಾಗ ಕಂಫರ್ಟೇಬಲ್ ಆಗಿ ಕುತ್ಕೊಂಡ್ವಿ. ನೆಕ್ಸ್ಟ್ ಏನಂದರೆ ಕೆಲವೊಂದು ಇದರಲ್ಲಿ ಕೆಲವೊಂದು ಕೆಲವೊಂದನ್ನ ತಿಳ್ಕೊಬೇಕು ಬೇಸಿಕ್ಕಾಗಿ. ಇದು ಸ್ಟೇರಿಂಗ್. ಸ್ಟೇರಿಂಗ್ ಅಂದರೆ ಇವಾಗ ನಾವು ರೈಟ್ ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕು ಅಂದರೆ ವೀಲ್ ಟರ್ನಿಂಗಿಗೆ ಇದು ಸ್ಟೇರಿಂಗ್ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಅಂದರೆ ಇದು ಇಂಡಿಕೇಟರ್ಸ್.
ಈ ನಾಬ್ನ ಲೆಫ್ಟ್ ಮಾಡಿದರೆ ಲೆಫ್ಟ್ ಸೈಡ್ ಇಂಡಿಕೇಟರ್ ಆನ್ ಆಗುತ್ತೆ, ಇದನ್ನ ಕೆಳಗಡೆ ಮಾಡಿದ್ರೆ ರೈಟ್ ಸೈಡ್ ಇಂಡಿಕೇಟರ್ ಆಗುತ್ತೆ. ಇನ್ನು ಹಾರ್ನ್ ಸ್ಟೇರಿಂಗ್ ಮಧ್ಯದಲ್ಲೇ ಕೊಟ್ಟಿರ್ತಾರೆ. ಹಾಂ, ಇದರ ನೆಕ್ಸ್ಟ್ ಈ ಗೇರ್, ಇದು ಗೇರ್. ಇದಾದಮೇಲೆ ಇದು ಹ್ಯಾಂಡ್ ಬ್ರೇಕ್. ಹ್ಯಾಂಡ್ ಬ್ರೇಕ್ ಆದಮೇಲೆ ಇಲ್ಲಿ ಲೆಗ್ ಸ್ಪೇಸಲ್ಲಿರೋ ಫಸ್ಟ್ ಇರೋದು ಪೂರ್ತಿ ಲೆಫ್ಟಲ್ಲಿ ಕ್ಲಚ್ ಇರುತ್ತೆ. ಇದು ಕ್ಲಚ್ಚು, ಮಿಡ್ಲಿರೋದು ಬ್ರೇಕು, ಫಸ್ಟ್ ಇರೋದು ಎಕ್ಸ್ಲೇಟ್ರ್. ಇದು ಕ್ಲಚ್ಚು, ಮಿಡ್ಲಿರೋದು ಬ್ರೇಕು, ಲಾಸ್ಟ್ ಇರೋದು ಎಕ್ಸ್ಲೇಟ್ರ್. ನಾವು ಇವಾಗ ನೆಕ್ಸ್ಟ್ ನಾವು ಗಾಡಿ ಸ್ಟಾರ್ಟ್ ಮಾಡಬೇಕು. ಇವಾಗ ನಾವು ಕೀನ ಇದಕ್ಕೆ ಇನ್ಸರ್ಟ್ ಮಾಡಿರ್ತೀವಿ. ಕೀ ಇನ್ಸರ್ಟ್ ಮಾಡಿ ನಾವು ಕ್ಲಚ್ ಪೂರ್ತಿ ಹಿಡಿದು ಗಾಡಿನ ಸ್ಟಾರ್ಟ್ ಮಾಡ್ಬೇಕು. ಈಗ ಕೀನ ಇದನ್ನ ಟರ್ನ್ ಮಾಡಿದ್ರೆ ಗಾಡಿ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ನಾವು ಗಾಡಿನ ಮೂವ್ ಮಾಡಬೇಕು. ಗಾಡಿ ಮೂವ್ ಮಾಡಬೇಕಂದ್ರೆ ಕ್ಲಚ್ ಹಿಡಿಬೇಕು. ಕ್ಲಚ್ ಪೂರ್ತಿ ಪ್ರೆಸ್ ಮಾಡಿ ಗೇರ್ನ, ಗೇರ್ ಇದು ನ್ಯೂಟ್ರಲ್ ಇರುತ್ತೆ, ಇದು ಲೆಫ್ಟ್ ರೈಟ್ ಇದು ಪೂರ್ತಿ ನ್ಯೂಟ್ರಲ್ ಇದು. ನಾವಿವಾಗ ಒಂದನೇ ಗೇರ್ಗೆ ಹಾಕಬೇಕು. ಇದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್. ಪೂರ್ತಿ ಇದನ್ನ ಲೆಫ್ಟ್ ತಳ್ಳಿ ಮುಂದೆ ಹಾಕಿದರೆ ಒಂದನೇ ಗೇರ್ಗೆ ಬಿದ್ದಿದೆ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇಲ್ಲಿ ಹ್ಯಾಂಡ್ ಬ್ರೇಕ್ ಅಪ್ಲೈ ಆಗಿರುತ್ತೆ, ಹ್ಯಾಂಡ್ ಬ್ರೇಕ್ನ ರಿಲೀಸ್ ಮಾಡಬೇಕು. ಹ್ಯಾಂಡ್ ಬ್ರೇಕ್ನ ಹಿಂಗೆ ಪ್ರೆಸ್ ಮಾಡಿ ಕೆಳಗಡೆ ಮಾಡಿದ್ರೆ ಹ್ಯಾಂಡ್ ಬ್ರೇಕ್ ರಿಲೀಸ್ ಆಯಿತು. ಇವಾಗ ಗಾಡಿ ಒಂದನೇ ಗೇರಲ್ಲಿದೆ. ನಾವಿವಾಗ ಮೂವ್ ಮಾಡಬೇಕಂದ್ರೆ ಕ್ಲಚ್ ಮತ್ತು ಎಕ್ಸ್ಲೇಟರ್ನ, ಕ್ಲಚ್ ಮತ್ತು ಬ್ರೇಕ್ನ ನಾವು ಹಿಡ್ಕೊಂಡಿರ್ತೀವಿ. ಆವಾಗ ನಾವು ಬ್ರೇಕ್ನ ಬಿಟ್ಟು ಕ್ಲಚ್ನ ನಿಧಾನಕ್ಕೆ ರಿಲೀಸ್ ಮಾಡಬೇಕು. ನೋಡಿ, ಕ್ಲಚ್ನ ನಿಧಾನಕ್ಕೆ ರಿಲೀಸ್ ಮಾಡ್ತೀನಿ, ಗಾಡಿ ಮೂವ್ ಆಗುತ್ತೆ. ಆಯ್ತಲ್ವಾ? ಇದು ಮೂವ್ ಮಾಡೋದಾಯ್ತು. ಹಿಂಗೆ ಬ್ರೇಕ್ ಬಿಟ್ಟು ಗಾಡಿ ಡೌನ್ ಇದ್ರೆ ಮಾತ್ರ ಬ್ರೇಕ್ ಹಿಡ್ಕೊಳ್ಳಿ, ಸೀದಾ ನೆಲದಲ್ಲಿದ್ದರೆ ಬ್ರೇಕ್ ಹಿಡಿಯೋ ಅವಶ್ಯಕತೆ ಇರೋದಿಲ್ಲ. ಹಿಂಗೆ ನಿಧಾನಕ್ಕೆ ಕ್ಲಚ್ನ ಬಿಟ್ಟರೆ ಗಾಡಿ ಮೂವ್ ಆಗುತ್ತೆ. ನಿಧಾನಕ್ಕೆ ಬಿಡಬೇಕು ಕ್ಲಚ್ನ. ಹಿಂಗೆ ಗಾಬ್ರಿಲಿ ಹಿಂಗೆ ಗೇರ್ ಹಾಕಿದ ತಕ್ಷಣ ಹಿಂಗೆ ಪಟ್ಟನೆ ಹಿಂಗೆ ಕ್ಲಚ್ನ ಬಿಟ್ಬಿಟ್ರೆ ಗಾಡಿ ಆಫ್ ಆಗೋಗ್ಬಿಡುತ್ತೆ. ಬರೀ ಗಾಡಿ ಆಫ್ ಆಗಲ್ಲ, ಹಿಂಗೆ ಈ ರೀತಿ ಮಾಡೋದ್ರಿಂದ ಗೇರ್ ಬ್ಯಾಗ್ಸ್ ಗೇರ್ ಬಾಕ್ಸ್ಗೆ ಹೊಡೆತ ಬೀಳುತ್ತೆ, ಅದ್ರ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಗೇರ್ ಹಾಕಿದ ಮೇಲೆ ನಿಧಾನಕ್ಕೆ ಕ್ಲಚ್ ಬಿಟ್ಟರೆ ಗಾಡಿ ಮೂವ್ ಆಗಿಬಿಡುತ್ತೆ. ಇವಾಗ ನೆಕ್ಸ್ಟ್ ನಾವು ಗಾಡಿನ ಮೂವ್ ಮಾಡಬೇಕಾದ್ರೆ ಒಂದನೇ ಗೇರಲ್ಲಿ ಮೂವ್ ಮಾಡಬೇಕು. ಗಾಡಿ ಮೂವ್ ಅಂದರೆ ಈಗ ಜೀರೋ ಇಂದ ಇಪ್ಪತ್ತರವರೆಗೂ ನಾವು ಒಂದನೇ ಗೇರಲ್ಲೇ ಹೋಗಬೇಕಾಗುತ್ತೆ. ನಾವು ಈಗ ಇಪ್ಪತ್ತರಕ್ಕಿಂತ ಸ್ಪೀಡಾಗಿ ಹೋಗ್ಬೇಕಂದ್ರೆ ನಾವು ಜೀರೋ ಇಂದ ಇಪ್ಪತ್ತರವರೆಗೂ ಜೀರೋ ಇಂದ ಇಪ್ಪತ್ತರವರೆಗೂ ಒಂದನೇ ಗೇರಲ್ಲಿ ಹೋಗ್ಬೋದು. ಇಪ್ಪತ್ತರಿಂದ ಒಂದು ಮೂವತ್ತೈದರವರೆಗೂ ನಾವು ಎರಡನೇ ಗೇರಲ್ಲಿ ಹೋಗ್ಬೋದು. ಒಂದು ನಲ್ವತ್ತೈದರವರೆಗೂ ನಾವು ಮೂರನೇ ಗೇರಲ್ಲಿ, ಒಂದು ಅರವತ್ತರವರೆಗೂ ನಾಲ್ಕನೇ ಗೇರಲ್ಲಿ ಹೋಗ್ಬೋದು. ಅರವತ್ತರಿಂದ ನಾವು ಐದನೇ ಗೇರಲ್ಲೇ ಹೋಗ್ಬೇಕಾಗುತ್ತೆ.
ಐದನೇ ಗೇರ್ ಅಂದರೆ ಟಾಪ್ ಗೇರ್ ಅಂತ ಕರೀತಾರೆ. ಇದು ಯಾವ ಸ್ಪೀಡ್ಗೆ ಯಾವ ಗೇರಲ್ಲಿ ಹೋಗ್ಬೋದು ಅನ್ನೋದನ್ನು ತಲೆಯಲ್ಲಿ ಇಟ್ಕೋಬೇಕು. ಅಂದರೆ ಇವಾಗ ಹೊಸದಾಗಿ ನಾವು ಕಲಿಬೇಕಂದ್ರೆ ಗಾಡಿನ ಮೂವ್ ಮಾಡೋದನ್ನಷ್ಟೇ ಕಲ್ತ್ರೆ ಸಾಕು. ಒಂದನೇ ಗೇರ್ ಹಾಕೋಬೇಕು, ಆನಂತರ ಗೇರ್ ಹಾಕಿದ ಮೇಲೆ ನಿಧಾನಕ್ಕೆ ಕ್ಲಚ್ನ ಬಿಟ್ಟರೆ ಗಾಡಿ ಮೂವ್ ಆಗುತ್ತೆ. ಇಷ್ಟನ್ನು ಫಸ್ಟು ಪ್ರಾಕ್ಟೀಸ್ ಮಾಡಿ. ಗಾಡಿ ಆಫ್ ಆಗದೆ ನಾವು ಮೂವ್ ಮಾಡೋದನ್ನ ಕಲ್ತ್ವಿ ಅನ್ನೋದಾದಮೇಲೆ ಮತ್ತೆ ಇದರ ಮುಂದಿನ ಪಾರ್ಟ್ನ ಕಲಿಬೋದು. ನಿಮ್ಗೆ ಗೊತ್ತಾ, ಈ ಡ್ರೈವಿಂಗ್ ಅನ್ನೋದು ಕಲಿಯೋವರೆಗೂ ಬ್ರಹ್ಮವಿದ್ಯೆ ಅಂತಾರೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತಾರೆ. ಯಾಕೆ ಹೀಗಂದ್ರೆ ಇದು ಕಲಿಯೋವರೆಗೂ ಇದು ಬ್ರಹ್ಮವಿದ್ಯೆನೇ. ಯಾಕಂದ್ರೆ ಇವಾಗ ನಾವು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡ್ರೆ ಈ ಸ್ಟೇರಿಂಗ್ ನೋಡೋದಾ ಅಥವಾ ಗೇರ್ ನೋಡೋದಾ, ಇಲ್ಲ ಆ ಕಡೆ ಈ ಕಡೆ ಮಿರರ್ ನೋಡೋದಾ, ಈ ಕ್ಲಚ್ಚು, ಬ್ರೇಕು, ಎಕ್ಸ್ಲೇಟ್ರು ಯಾವುದು ಒಂದು ಗೊತ್ತಾಗಲ್ಲ. ಕಲಿದೇ ಇರೋರಿಗೆ ಇದು ಒಂದು ತುಂಬ ದೊಡ್ಡ ಬ್ರಹ್ಮವಿದ್ಯೆ ಅಂತಂದೇ ಕರೀತಾರೆ. ಕಲಿಯೋವರೆಗೂ ತುಂಬಾನೇ ಕಷ್ಟ. ಕಲ್ತ ಮೇಲೆ ಹೇಳ್ತಾರಲ್ವ ಕೋತಿ ವಿದ್ಯೆ ಅಂತ, ಇದ್ರಷ್ಟು ಸುಲಭ ಯಾವುದು ಅನ್ಸಲ್ಲ ಕಲ್ತ ಮೇಲೆ, ಕಲಿಯೋವರೆಗೂ ತುಂಬ ಕಷ್ಟ. ನಾನು ಹೇಳಿರೋ ಈ ಸಿಂಪಲ್ ಮೆಥಡ್ನ ಫಾಲೋ ಮಾಡಿ ಡ್ರೈವಿಂಗಲ್ಲಿ ನೀವು ಆರಾಮಾಗಿ ಕಲಿತೀರಾ. ಏನಿಲ್ಲ, ಬಂದು ಗಾಡೀಲಿ ಬಂದು ಗಾಡೀಲಿ ನಿಮ್ಮ ಕಂಫರ್ಟೇಬಲ್ ಆಗಿ ಕುತ್ಕೋಬೇಕು. ಕೀನ ಇನ್ಸರ್ಟ್ ಮಾಡಿ ಇವಾಗ ಕ್ಲಚ್ ಪೂರ್ತಿ ಪ್ರೆಸ್ ಮಾಡಿ ಕೀನ ಟರ್ನ್ ಮಾಡಿದರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ನಾವು ಹಿಂಗೆ ಕುತ್ಕೊಂಡಾಗ ಫಸ್ಟ್ ಲೆಫ್ಟ್ ಸೈಡ್ ಕ್ಲಚ್ ಇರುತ್ತೆ, ಮಿಡ್ಲ್ ಬ್ರೇಕ್ ಇರುತ್ತೆ, ಲಾಸ್ಟಿಗೆ ಎಕ್ಸ್ಲೀಟರ್ ಇರುತ್ತೆ. ಪೂರ್ತಿ ನಾವು ಗಾಡಿ ಮೂವ್ ಮಾಡ್ಬೇಕಂದ್ರೆ ಹಿಂಗೆ ಕ್ಲಚ್ ಪೂರ್ತಿ ಪ್ರೆಸ್ ಮಾಡಬೇಕು, ಹ್ಯಾಂಡ್ ಬ್ರೇಕ್ನ ತೆಗಿಬೇಕು, ಗೇರ್ನ ಫಸ್ಟ್ ಗೇರಿಗೆ ಹಾಕಿ ನಾವು ಗಾಡಿನ ಹಿಂಗೆ ಕ್ಲಚ್ನ ನಿಧಾನಕ್ಕೆ ಬಿಟ್ಟರೆ ಗಾಡಿ ಮೂವ್ ಆಗುತ್ತೆ. ಗಾಡಿ ಈ ರೀತಿಯಾಗಿ ಮೂವ್ ಆಗುತ್ತೆ. ಇನ್ನು ನಾವು ಈಗ ಫಸ್ಟ್ ಮೂವ್ ಮಾಡ್ಬೇಕಾದ್ರೆ ಈಗ ನಾವು ಸೀದಾನೇ ಮೂವ್ ಮಾಡಬೇಕಾಗಿರುತ್ತೆ. ಲೆಫ್ಟ್ ರೈಟ್ ಈ ಸ್ಟೇರಿಂಗ್ ಕಂಟ್ರೋಲ್ಸ್ ಗೊತ್ತಿರಲ್ಲ. ಇವಾಗ ಹಿಂಗೆ ಮೂವ್ ಮಾಡ್ತಾ ಇದ್ದೀನಿ, ಈಗ ಗಾಡಿ ಮೂವ್ ಆಗ್ತಾ ಇದೆ. ಒಂದು ಯಾವ್ದಾದ್ರು ಹೊಸ್ದಾಗಿ ನೀವು ಪ್ರಾಕ್ಟೀಸ್ ಮಾಡೋರು ಯಾವ್ದಾದ್ರು ಒಂದು ಗ್ರೌಂಡ್ನೇ ಚೂಸ್ ಮಾಡ್ಕೊಳ್ಳಿ. ರೋಡಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗಬೇಡಿ. ಗ್ರೌಂಡ್ ಅಂದರೆ ನಾವು ಕಲಿಯೋದಕ್ಕೆ ಅವಕಾಶ ಇರುತ್ತೆ. ಇವಾಗ ನೋಡಿ, ನಾನು ಮೂವ್ ಮಾಡ್ತೀನಿ. ಈಗ ಸ್ಟೇರಿಂಗ್ನ ನಾನು ಹೇಗೆ ತಿಳ್ಕೊಬೇಕಂದ್ರೆ, ಇವಾಗ ನಾನು ಲೆಫ್ಟ್ ಟರ್ನ್ ಮಾಡ್ತೀನಿ, ಸ್ಟೇರಿಂಗ್ನ ಲೆಫ್ಟ್ ಟರ್ನ್ ಮಾಡ್ತೀನಿ, ಗಾಡಿ ಪೂರ್ತಿ ಟರ್ನ್ ಆಗುತ್ತೆ. ಗ್ರೌಂಡಲ್ಲಿ ನಾವು ಈ ರೀತಿ ಪೂರ್ತಿ ಗಾಡಿನ ರೌಂಡ್ ಹಾಕ್ಬೋದು, ಯೂ ಟರ್ನ್. ಇವಾಗ ನೋಡಿ, ಇವಾಗ ಇವಾಗ ಸ್ಟೇರಿಂಗ್ ಮಿಡ್ಲಿದೆ. ಈ ಸ್ಟೇರಿಂಗು ಎರಡು ರೌಂಡ್ ಇರುತ್ತೆ, ಇದು ಒಂದು ರೌಂಡು, ಇದು ಎರಡು ರೌಂಡು. ಈಗ ಒಂದು ರೌಂಡ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಾವು ಹಿಂಗೆ ಸೀದಾ ಹೋಗ್ತಾ ಇರ್ತೀವಿ. ಈಗ ನಮಗೆ ಮುಂದೆ ಲೆಫ್ಟ್ ಸೈಡ್ ರೋಡ್ ಇದೆ, ಅವಾಗ ನಾವೇನು ಮಾಡಬೇಕು, ಹಿಂಗೆ ಹಿಡ್ಕೊಂಡಿರ್ತೀವಲ್ವ, ಹಿಂಗೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ ಕಂಪ್ಲೀಟಾಗಿ ಹಿಂಗೆ ಒಂದು ರೌಂಡ್ ಇದನ್ನು ತಿರುಗಿಸಿದ್ರೆ ನಾವೀಗ ಈ ಕಡೆ ಇದ್ದವರು ಈ ಪೂರ್ತಿ ಈಗ ಲೆಫ್ಟನ್ನ ತಿರುಗಿಸ್ದಂಗೆ ಆಯಿತು. ಮತ್ತೆ ಟರ್ನ್ ಆದಮೇಲೆ ಸ್ಟೇರಿಂಗ್ನ ರಿವರ್ಸ್ ರೊಟೇಟ್ ಮಾಡಿದರೆ ಆಯಿತು, ಮಿಡ್ಲಲ್ಲಿ ತಂದುಬಿಟ್ರೆ ಅಲ್ಲಿ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇನ್ನು ನಾವು ಯೂ ಟರ್ನ್ ಮಾಡಬೇಕು ಅಂದಾಗ ಮಾತ್ರ ನಾವು ಸ್ಟೇರಿಂಗ್ನ ಪೂರ್ತಿಯಾಗಿ ತಿರುಗಿಸ್ಬೇಕು. ನನ್ನ ಗಾಡಿ ಇವಾಗ ಸೀದಾ ಇದೆ, ನಾನು ಇಲ್ಲಿಂದ ಯೂ ಟರ್ನ್ ತಗೋಬೇಕು. ಯೂ ಟರ್ನ್ ತಗೋಬೇಕಂದಾಗ ಮಾತ್ರ ನಾವು ಸ್ಟೇರಿಂಗ್ನ ಕಂಪ್ಲೀಟಾಗಿ ತಿರುಗಿಸಿ ಗಾಡಿನ ಮೂವ್ ಮಾಡಿದ್ರೆ ಕಂಪ್ಲೀಟಾಗಿ ಗಾಡಿ ಟರ್ನ್ ಆಗುತ್ತೆ.
ಈ ಸ್ಟೇರಿಂಗ್ ಪ್ರಾಕ್ಟೀಸ್ ಮಾಡೋರು ಅದಕ್ಕೆ ಹೇಳಿದ್ದು, ಯಾವುದಾದ್ರೂ ಒಂದು ಗ್ರೌಂಡ್ನೇ ಚೂಸ್ ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟು ಸ್ಟೇರಿಂಗ್ನ ತಿರುಗಿಸಿದ್ರೆ ಗಾಡಿ ಎಷ್ಟು ಟರ್ನ್ ಆಗುತ್ತೆ ಅನ್ನೋದು ನಿಮ್ಮಿಂದ ನಿಮಗೆ ತಿಳಿಬೇಕದು. ಆವಾಗಲೇ ನಿಮಗೆ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಗಾಡಿ ಮೂವ್ ಮಾಡೋದಾದ್ಮೇಲೆ ಒಂದು ಗ್ರೌಂಡಲ್ಲಿ ಲೆಫ್ಟ್ ರೈಟ್ ಸ್ಟೇರಿಂಗ್ ಸ್ಟೇರಿಂಗ್ ಪ್ರಾಕ್ಟೀಸ್ನ ನೀವು ಮಾಡ್ಕೋಬೋದು. ಇಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಿ. ಇವಾಗ ಮೊದಲನೇದು ಗಾಡಿನ ನಾವು ಮೂವ್ ಮಾಡೋದು. ಕ್ಲಚ್ನ ನಿಧಾನಕ್ಕೆ ಬಿಡಬೇಕು. ಇವಾಗ ನಾವು ಒಂದನೇ ಗೇರ್ ಹಾಕಿ ಮೂವ್ ಮಾಡ್ತಿದ್ದೇವೆ ಅಂದರೆ ಯಾವಾಗಲೂ ಫಸ್ಟ್ ಗೇರಲ್ಲೇ ನಾವು ಮೂವ್ ಮೂವ್ ಮಾಡಬೇಕು. ಎರಡನೇ ಗೇರು ಮೂರನೇ ಗೇರಲ್ಲಿ ನಾವು ಮೂವ್ ಮಾಡಬಾರ್ದು. ಯಾಕಂದರೆ ಸ್ಟಾರ್ಟಿಂಗ್ ಸ್ಪೀಡ್ ಜೀರೋಯಿಂದ ಇಪ್ಪತ್ತಕ್ಕೆ ಹೋಗಬೇಕು. ನಾವು ಎರಡನೇ ಗೇರು ಮೂರನೇ ಗೇರ್ನ ಮೂವತ್ತು ನಲ್ವತ್ತು ಸ್ಪೀಡಲ್ಲಿ ಯೂಸ್ ಮಾಡ್ತೀವಿ. ಈಗ ನಾವು ಮೂವ್ ಮೂವ್ ಮಾಡ್ಬೇಕಾದ್ರೆ ಒಂದನೇ ಗೇರಲ್ಲೇ ನಾವು ಮೂವ್ ಮಾಡಬೇಕು. ಇನ್ನು ಸ್ಟೇರಿಂಗ್ ಜಡ್ಜ್ಮೆಂಟ್ ನಿಮಗೆ ಗೊತ್ತಾಗಬೇಕಾ? ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಗ್ರೌಂಡಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಲೆಫ್ಟ್ ಎಷ್ಟು ಟರ್ನ್ ಮಾಡಿದರೆ ಗಾಡಿ ಎಷ್ಟು ಟರ್ನ್ ಆಗುತ್ತೆ ಇದೇ ಅಲ್ಲ. ಮತ್ತು ಇನ್ನು ಗೇರ್ದು ಯಾವ ಸ್ಪೀಡ್ಗೆ ಯಾವ ಗೇರ್ನ ನಾವು ಯೂಸ್ ಮಾಡಬೇಕು. ಈಗ ಮೂವ್ ಮಾಡ್ತಿರ್ಬೇಕಾದ್ರೆ ನಾವು ಒಂದನೇ ಗೇರಲ್ಲೇ ಮೂವ್ ಮಾಡಬೇಕು. ಅದಕ್ಕಿಂತ ಸ್ವಲ್ಪ ಸ್ಪೀಡ್ ಅಂದರೆ ಎರಡನೇ ಗೇರು, ಅದಕ್ಕಿಂತ ಸ್ವಲ್ಪ ಸ್ಪೀಡ್ ಅಂದರೆ ಮೂರು, ಅದಕ್ಕಿಂತ ಸ್ಪೀಡ್ ಅಂದರೆ ನಾಲ್ಕು, ಇನ್ನು ಟಾಪ್ ಸ್ಪೀಡ್ ಅಂದರೆ ಐದನೇ ಗೇರ್ ನಾವು ಯೂಸ್ ಮಾಡಿಕೊಂಡು ಗಾಡಿನ ಮೂವ್ ಮಾಡ್ಬೋದು. ಅದು ಬಿಟ್ಟರೆ ಇದರಲ್ಲಿರೋದು ರಿವರ್ಸ್ ಗೇರು. ನಾನು ಇದು ರಿವರ್ಸ್ ಗಾಡಿನ ರಿವರ್ಸ್ ಮಾಡೋದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಯಾಕಂದರೆ ಇದರಲ್ಲಿ ಹೇಳಿದರೆ ಅದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಇಷ್ಟನ್ನು ಪ್ರಾಕ್ಟೀಸ್ ಮಾಡಿ. ಒಂದು ಗಾಡಿನ ಮೂವ್ ಮಾಡೋದು, ಇನ್ನೊಂದು ಯಾವ ಸ್ಪೀಡಲ್ಲಿ ಯಾವ ಗೇರ್ನ ಯೂಸ್ ಮಾಡಬೇಕು ಅನ್ನೋದು, ಇನ್ನೊಂದು ಸ್ಟೇರಿಂಗ್ ಕಂಟ್ರೋಲ್ಸ್. ಇಷ್ಟು ಬೇಸಿಕ್ಕಾಗಿ ಇದನ್ನ ಪ್ರಾಕ್ಟೀಸ್ ಮಾಡ್ತಾಯಿರಿ, ನೀವು ಆರಾಮಾಗಿ ಡ್ರೈವಿಂಗ್ನ ಕಲಿತೀರ.